ಪ್ರಿಯ ವೀಕ್ಷಕರೇ, ಇವತ್ತು ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್ ಪೊನ್ನಣ್ಣನವರ ಹುಟ್ಟುಹಬ್ಬ ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯ ಆಗಿದೆ. ಇದರ ಹಿಂದೆ ಹಲವಷ್ಟು ನಾಯಕರುಗಳ, ಕಾರ್ಯಕರ್ತರ ಶ್ರಮವೂ ಕೂಡ ಇದೆ. ಈ ಸಂದರ್ಭದಲ್ಲಿ ವಿರಾಜಪೇಟೆ ಬ್ಲಾಕ್ ಪ್ರೆಸಿಡೆಂಟ್ ಪಟ್ಟಡ ರಂಜಿ ಪೂಣಚ್ಚ ಅವರು ನಮ್ಮೊಟ್ಟಿಗಿದ್ದಾರೆ. ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಈಗ ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು ಈ ಸಕ್ಸಸ್ ಬಗ್ಗೆ ಹಂಚ್ಕೊಳ್ಳೋಕ್ಕೆ ನಮ್ಮ ಜೊತೆಗೆ ಬಂದಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಮಾಡ್ತಾ ಇದ್ದೀನಿ.
ನಮಸ್ತೆ
ಸರ್. ಹೇಗೆಲ್ಲ ಆಯಿತು ಸರ್ ಕಾರ್ಯಕ್ರಮ? ಫ್ಲೆಕ್ಸ್ ಕಟ್ಟೋದ್ರಿಂದ ಹಿಡಿದು ಅಲ್ಲಿಯ ಭೋಜನ ವ್ಯವಸ್ಥೆ ಆಗಲಿ, ಅವತ್ತಿನ ಕಾರ್ಯಕ್ರಮಗಳಾಗಲಿ, ಆರೋಗ್ಯ ತಪಾಸಣೆ ಆಗಲಿ, ರಕ್ತದಾನ ಶಿಬಿರಗಳಾಗಲಿ, ಸಾಕಷ್ಟು ಕಾರ್ಯಕರ್ತರು ಅತ್ಯಂತ ಉತ್ಸಾಹದಲ್ಲಿತ್ತು. ಮಿಡ್ ನೈಟ್ ನೋಡಲಿಲ್ಲ, ಇನ್ನೊಂದು ನೋಡಲಿಲ್ಲ, ಸಮಯ ನೋಡಲಿಲ್ಲ. ತಾವು ಅವ್ರನ್ನೆಲ್ಲ ಜೊತೆಗೂಡಿಸ್ಕೊಂಡು ಯಾವ ರೀತಿ ಇದೊಂದು ಸಕ್ಸಸ್ಫುಲ್ ಪ್ರೋಗ್ರಾಮ್ ಆಯ್ತು ಅಂತ ಸರ್?
ಈ ಕಾರ್ಯಕ್ರಮದ ಯಶಸ್ವೇ ನಮ್ಮಲ್ಲಿರುವಂಥ ಕಾರ್ಯಕರ್ತರು. ಯಾಕೆಂತಂದರೆ ಕಾರ್ಯಕರ್ತರು ಎಲ್ಲರೂ ಕೂಡ, ಯಾಕೆಂದರೆ ವಲಯ ಮಟ್ಟದ ಅಧ್ಯಕ್ಷರಾಗಿರ್ಬೋದು, ಬೂತ್ ಮಟ್ಟದ ಅಧ್ಯಕ್ಷರಾಗಿರ್ಬೋದು, ಪಟ್ಟಣ ಪಂಚಾಯತಿ ಸರ್ವ ಸದಸ್ಯರಾಗಿರ್ಬೋದು, ಇಲ್ಲಿರುವಂಥ ಕಾರ್ಯಕರ್ತರು ಮತ್ತು ಎಸ್ ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಕ್ಕೆ ನಿನ್ನೆ ನಡೆದಂಥ ಒಂದು ನಮ್ಮ ಶಾಸಕ, ನೆಚ್ಚಿನ ಶಾಸಕರಂಥ ಎಸ್ ಪೊನ್ನಣ್ಣವರ ಹುಟ್ಟುಹಬ್ಬ ಯಶಸ್ವಿಯಾಯಿತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದರೆ ಇದು ನಾನೊಬ್ಬ ಬ್ಲಾಕ್ ಅಧ್ಯಕ್ಷನಾಗಿ ನಾನೊಬ್ಬನೇ ಮಾಡುವಂಥ ಕೆಲಸ ಅಲ್ಲ. ನಮ್ಮಲ್ಲಿರುವಂಥ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮೂರು ಅಧ್ಯಕ್ಷರುಗಳಿದ್ದಾರೆ. ಈ ಅಧ್ಯಕ್ಷರುಗಳು ಮತ್ತು ಅವರ ನಮ್ಮ ಜೊತೆಗಿದಂಥ ಅಭಿಮಾನಿಗಳಾಗಿರ್ಬೋದು, ಎಸ್ ಅವರ ಪೊನ್ನಣ್ಣವರ ಅಭಿಮಾನಿಯಾಗಿರ್ಬೋದು, ಹಾಗೆಯೇ ಕಾರ್ಯಕರ್ತರಾಗಿರ್ಬೋದು, ಇವರೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲನೇದಾಗಿ ನಾವು ಕೆಲಸ ಮಾಡಿದಂಥ ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಯಾಕೆಂದರೆ ನಿನ್ನೆ ಎಸ್ ಪೊನ್ನಣ್ಣವರು ಬೆಳಿಗ್ಗೆ ಭಾಗಮಂಡಲಿರುವಂಥ ಭಗವಂಡೇಶ್ವರ ಸನ್ನಿಧಿಗೆ ಪೂಜೆಯನ್ನು ಸಲ್ಲಿಸಿ, ತದನಂತರ ತಲಗೌರಿಗೆ ಹೋಗಿ ಅಲ್ಲಿ ಕೂಡ ಪೂಜೆ ಸಲ್ಲಿಸಿ, ತದನಂತರ ನಮ್ಮ ವಿರಾಜಪೇಟೆಯಲ್ಲಿ ಪುರಸಭೆಗೆ ಆಗಮಿಸಿ ನಮ್ಮ ಪೌರ ಕಾರ್ಮಿಕರೊಂದಿಗೆ ಹುಟ್ಟುಹಬ್ಬ ಆಚರಣೆ ಕೂಡ ಮಾಡಿದರು. ಅದು ಎಲ್ಲರಿಗೂ ಒಂದು ಸಂತೋಷ ತರುವಂಥ ಒಂದು ವಿಚಾರ. ಯಾಕೆಂದರೆ ನಾನು ನೋಡಿದಾಗೆ ಇಲ್ಲಿವರೆಗೆ ನಮ್ಮ ಪೌರ ಕಾರ್ಮಿಕರ ಜೊತೆಗೆ ಯಾರೂ ಕೂಡ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿಲ್ಲ. ಈ ನಮ್ಮ ಪೌರ ಕಾರ್ಮಿಕರಿಗೂ ಅಷ್ಟೇ ಒಂದು ತುಂಬ ಸಂತೋಷದ ದಿನ ನಿನ್ನೆ ಆಗಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ತದನಂತರ ನಮ್ಮ ವಿರಾಜಪೇಟೆಯಲ್ಲಿರುವಂಥ ಬಿಟ್ಟಂಗಾಲದ ಆರ್ ಕೆ ಎಫ್ ಸಭಾಂಗಣದಲ್ಲಿ ರಕ್ತದಾನ ಶಿಬಿರ ಇತ್ತು. ರಕ್ತದಾನ ಶಿಬಿರವನ್ನು ಅತ್ಯಂತ ಯಶಸ್ವಿಯಾಯಿತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಉಚಿತ ಆರೋಗ್ಯ ತಪಾಸಣೆ ಕೂಡ ನಡೆಯುತ್ತೆ. ಅಲ್ಲಿ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಈ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ತದನಂತರ ಸಭಾ ಕಾರ್ಯಕ್ರಮ ಸಭಾ ಕಾರ್ಯಕ್ರಮ ಕೂಡ ತುಂಬ ಅತಿಯೊಂದು ಯಶಸ್ವಿ ಆಯಿತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದರೆ ನಾನು ಏನೊಂದು ನಿರೀಕ್ಷೆ ಮಾಡಿದೆ, ಅದಕ್ಕಿಂತ ಹೆಚ್ಚಿನ ಒಂದು ಜನರು ನಮ್ಮ ಎಸ್ ಪೊನ್ನಣ್ಣವರಿಗೆ ಹಿರಿಯರು ಬಂದು ಆಶೀರ್ವಾದ ಮಾಡಿದ್ದಾರೆ, ಹಿರಿಯರು ಬಂದು ಅವರಿಗೆ ಶುಭವನ್ನು ಕೋರಿದ್ದಾರೆ. ಈ ಥರ ಒಂದು ಉತ್ತಮವಾದಂಥ ಒಂದು ನಿನ್ನೆ ನಡೆದಂಥ ಒಂದು ಹುಟ್ಟುಹಬ್ಬದಲ್ಲಿ ನಾನು ನೋಡಿದಾಗೆ ನನ್ನ ಇತಿಹಾಸದಲ್ಲಿ ನೋಡಲಿಲ್ಲ, ಇಷ್ಟೊಂದು ಜನಸಂಖ್ಯೆಯಲ್ಲಿ ಒಂದು ಹುಟ್ಟುಹಬ್ಬಕ್ಕೆ ಸೇರಿದಂಥ ವಿಷಯ ನಾನು ನೋಡಲಿಲ್ಲ.
ಸರ್, ಇದರ ಹಿಂದೆ ಏನು ಈ ಫ್ಲೆಕ್ಸ್ ಕಟ್ಟೋದಾಗಲಿ ಇನ್ನೊಂದಾಗಲಿ ಕಾರ್ಯಕರ್ತರು ತಡರಾತ್ರಿ ಆದರೂ ಸಹ ಉತ್ಸಾಹ ಗುಂದದೆ ಈ ಮಳೆಯಲ್ಲಿ ಕೂಡ ಕೆಲಸ ಮಾಡಿದ್ರಲ್ಲ ಸರ್. ಅದಲ್ಲದೆ ಈ ಎಟ್ಟೆ ಟೈಮಲ್ಲಿ ಎಲ್ಲ ಕೂಡ ಸ್ವಚ್ಛತಾ ಕಾರ್ಯಕ್ರಮ ನಡೆಸಿದ್ರು. ಇದ್ರ ಬಗ್ಗೆ ಏನು ಹೇಳ್ಬೋದು ಅಂತ ಸರ್?
ಇಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಹಲವು ಸುತ್ತಿನ ಒಂದು ಚರ್ಚೆ ಮೀಟಿಂಗ್ ಮಾಡಿ, ಈ ಮೀಟಿಂಗ್ನಲ್ಲಿ ಎಲ್ಲರ ಕಾರ್ಯಕರ್ತರಲ್ಲಿ ಒಂದು ಉತ್ಸಾಹ ಇತ್ತು. ಯಾಕೆಂದರೆ ನಮ್ಮ ಶಾಸಕ ನೆಚ್ಚಿನ ಶಾಸಕರ ಒಂದು ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಒಂದು ವಿಚಾರಗಳನ್ನು ಎಲ್ಲರೂ ತಗೊಂಡಿದ್ದರು. ಯಾಕೆಂದರೆ ಮೂರು ಬ್ಲಾಕಿನಲ್ಲೂ ಅಷ್ಟೇ ಎಲ್ಲ ಕಾರ್ಯಕರ್ತರಾಗಿರ್ಬೋದು, ವಲಯಾಧ್ಯಕ್ಷರಾಗಿರ್ಬೋದು, ಈ ಚರ್ಚೆ ಸಂದರ್ಭದಲ್ಲಿ ಮೀಟಿಂಗ್ ಮಾಡೋ ಸಂದರ್ಭದಲ್ಲಿ ಎಲ್ಲವರು ಕೂಡ ಬೆಳಿಗ್ಗೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಪ್ರತಿ ವಲಯದಲ್ಲಿ ಸುಮಾರು ಐವತ್ತ ಒಂಬತ್ತು ವಲಯದಲ್ಲಿ ಕೂಡ ಮಾಡಬೇಕು ಅಂತ ಹೇಳೋ ಒಂದು ತೀರ್ಮಾನ ಕೂಡ ಆಗಿತ್ತು. ಹಾಗೆಯೇ ಸ್ವಚ್ಛತಾ ಕಾರ್ಯಕ್ರಮ ಬೆಳಿಗ್ಗೆ ಎಲ್ಲ ವಲಯದಲ್ಲಿ ಕೂಡ ನಡೀತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ಇದಕ್ಕೆಲ್ಲರೂ ಪ್ರೇರಣೆ ಏನು ಅಂತಂದರೆ ನಮ್ಮ ಕಾರ್ಯಕರ್ತರಲ್ಲಿ ಎಲ್ಲರಿಗಿಂತ ಉತ್ಸಾಹ ಇತ್ತು. ಯಾಕೆಂದರೆ ಪೊನ್ನಣ್ಣವರ ಒಂದು ಬರ್ಡೇ ಅದನ್ನ ಚೆನ್ನಾಗಿ ಮಾಡಬೇಕು ಅಂತ ಹೇಳೋ ವಿಚಾರದಲ್ಲಿ, ಯಾಕೆಂದರೆ ರಾತ್ರಿ ಹಗಲು ರಾತ್ರಿ ನೋಡದೆ ಅವರು ಫ್ಲೆಕ್ಸ್ ಕಟ್ಟುವಂಥ ವಿಚಾರ ಆಗಿರ್ಬೋದು, ವಿರಾಜಪೇಟೆ ನೋಡ್ತಾ ಇರ್ಬೋದು, ರಾರಾಜಿಸುವಂಥ ಒಂದು ಬೆಲೂನ್ನ ಒಂದು ದೊಡ್ಡದಾದಂಥ ಒಂದು ಬೃಹತ್ ಆಕಾರದ ಒಂದು ಬೆಲೂನ್ ಕೂಡ ನಮ್ಮ ಕಾರ್ಯಕರ್ತರು ಇವತ್ತು ಹಾಕಿದರು. ಅದರಲ್ಲಿ ಸ್ಪೆಷಲಾಗಿ ಹೇಳ್ಬೇಕಾದ್ರೆ ನಾವು ಪಟ್ಟಣ ಪಂಚಾಯತ್ ಸದಸ್ಯರು ಅದು ಮಾಡಿದ್ದಾರೆ. ಹಾಗೆಯೇ ನಮ್ಮ ನಗರಾಧ್ಯಕ್ಷರು ಅಷ್ಟೇ, ಏನೋ ಒಂದು ಬ್ಲಡ್ ಕ್ಯಾಂಪ್ ಇದಾಗಿರ್ಬೋದು, ಮತ್ತು ಆರೋಗ್ಯ ಸಪ್ ತಪಾಸಣೆ ಆಗಿರ್ಬೋದು, ಇದು ಕೂಡ ಅವರು ಮುತುವರ್ಜಿ ವಹಿಸ್ಕೊಂಡು ಅವರು ಕೂಡ ಮಾಡಿದ್ದಾರೆ. ಟೋಟ್ಲಾಗಿ ಹೇಳ್ಬೇಕಾದ್ರೆ ಎಲ್ಲ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಲಿಕ್ಕೆ ಆಯಿತು ಒಂದು. ಮತ್ತು ನಮ್ಮ ಶಾಸಕರು ಅಷ್ಟೇ ಬಂದಂಥ ಎಲ್ಲ ಅಭಿಮಾನಿಗಳನ್ನ ಅವರು ಏನೊಂದು ಶುಭಾರೈಕೆ ಮಾಡಿದರೆ ಅವ್ರ ಜೊತೆಗೆ ಬೆರೆತು ಅವ್ರ ಜೊತೆಗೆ ಮಾತನಾಡಿ ಕಳಿಸುವಂಥ ವ್ಯವಸ್ಥೆ ಕೂಡ ಮಾಡಿದರು. ಕಾರ್ಯಕ್ರಮ ನಿನ್ನ ತುಂಬ ತಡವಾಯಿತು, ಯಾಕೆಂದರೆ ಅವರು ಶಾಸಕರು ಸ್ಟೇಜಿಂದ ಇಳಿಬೇಕಾದ್ರೆ ಸುಮಾರು ಮೂರರಿಂದ ಮೂರುವರೆ ಗಂಟೆ ಆಯಿತು ಅಂತ ಹೇಳುವಂಥ ವಿಷಯ ತಾವು ನೋಡಿದರೆ ನಿನ್ನೆ.
ಸರ್, ಶಾಸಕ ಪೊನ್ನಣ್ಣವರ ಐವತ್ತನೇ ಸಂವತ್ಸರ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪಕ್ಷ ಸಂಘಟನೆಗೆ ಒಂದು ವಾತಾವರಣ ಸೃಷ್ಟಿ ಆಯ್ತಾ ಅಂತ ಹೇಳಿ ಸರ್?
ಖಂಡಿತವಾಗಿಯೂ ಹೌದು. ಯಾಕೆಂತಂದರೆ ನಮ್ಮಲ್ಲಿರುವಂಥ ಎಲ್ಲ ಕಾರ್ಯಕರ್ತರು ಕೂಡ ಎಲ್ಲ ಬೂತ್ ಮಟ್ಟದಲ್ಲಿ, ವಲಯ ಮಟ್ಟದಲ್ಲಿ ಇವತ್ತು ಜನ ಇವತ್ತು ಒಂದಾಗಿದ್ದಾರೆ ಕಾಂಗ್ರೆಸ್ನವರು. ಯಾಕೆಂದರೆ ತಮ್ಮಲ್ಲಿರುವಂಥ ಏನೋ ಒಂದು ಭಿನ್ನಾಭಿಪ್ರಾಯಗಳಿರ್ಬೋದು, ಇವತ್ತು ನಮ್ಮ ಶಾಸಕರು ಬಂದ ಮೇಲೆ ಅದೆಲ್ಲ ಮರೆತು ನಾವೆಲ್ಲರೂ ಒಂದೇ ಕುಟುಂಬ ಅಂತ ಹೇಳೋದು ರೀತಿಯಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಇದೆ. ಇರ್ಬೋದು, ಸಣ್ಣ ಪುಟ್ಟ ವಿಚಾರಗಳಿರುತ್ತೆ, ಅದನ್ನ ನಮ್ಮ ಶಾಸಕರು ಆ ಕ್ಷಣದಲ್ಲೇ ಅವರಿಗೆ ತಿಳಿ ಮಾತು ಹೇಳಿ ಅದನ್ನ ಮುಗಿಸುವಂಥ ಕೆಲಸ ಕೂಡ ಅವರು ಮಾಡ್ತಾಯಿದ್ದಾರೆ. ಇದು ಯಾವುದೇ ವಿಚಾರ ಇಲ್ಲ, ನಮ್ಮಲ್ಲಿ ಪಕ್ಷದಲ್ಲಿ ಯಾವುದೇ ಗೊಂದಲಗಳಿಲ್ಲ. ಯಾಕೆಂದರೆ ತಾವು ಇವಾಗ ನೋಡಿರಬೇಕು, ನಮ್ಮಲ್ಲಿ ಎಲ್ಲರೂ ಕೂಡ ಎಲ್ಲ ವಲಯ ಮಟ್ಟದಲ್ಲಿಯೂ ಒಂದು ಸ್ವಚ್ಛತಾ ಕಾರ್ಯಕ್ರಮ ಆಗಬೇಕು ಅಂತಂದರೆ ಅಲ್ಲಿ ನಮ್ಮ ಪಕ್ಷ ಗಟ್ಟಿಯಾಗ್ತದೆ ಅಂತ ಹೇಳೋ ವಿಚಾರ. ಮುಂದಿನ ದಿವಸಗಳಲ್ಲಿ ನಾವು ಪುನಃ ಎಲ್ಲ ವಲಯ ಮಟ್ಟದಲ್ಲಿ ಕೂಡ ಪುನಃ ಒಂದು ಪಕ್ಷ ಸಂಘಟನೆಯನ್ನು ಮಾಡ್ತಾಯಿದ್ವಿ. ಮುಂದಿನ ದಿವಸಗಳಲ್ಲಿ ನಮ್ಮ ಏನೋ ಒಂದು ಎಂ ಪಿ ಎಲೆಕ್ಷನ್ ನಾವು ಸ್ವಲ್ಪ ಮತಗಳನ್ನು ಕಳೆದುಕೊಂಡಿದ್ದೀವಿ, ಅದನ್ನ ಪುನಃ ಮರು ಸೇರ್ಪಡೆ ಮಾಡುವಂಥ ವಿಚಾರ ಕೂಡ ನಾವು ಮಾಡ್ತೇವೆ. ಯಾಕೆಂದರೆ ಇವತ್ತು ಅಭಿವೃದ್ಧಿಯ ಹರಿಕಾರ ಅಂತಲೇ ಹೇಳಬೇಕು ಎ ಎಸ್ ಪೊನ್ನಣ್ಣವರು. ಎಲ್ಲ ಗ್ರಾಮ ಪಂಚಾಯತಿ ಕೂಡ ಒಂದು ಕೋಟಿಯಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಇವತ್ತು ಮಳೆ ಇರುವಂಥ ಸಂದರ್ಭದಲ್ಲಿ ಕೆಲವು ಕಡೆ ಕೆಲಸ ಆಗ ಕಾಮಗಾರಿ ಆಗಲಿಲ್ಲ. ಈ ಮಳೆ ಮುಗಿದ ತಕ್ಷಣ ಕಾಮಗಾರಿ ಪ್ರಾರಂಭವಾಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಎಲ್ಲ ಕ್ರಿಯೋಜನೆ ಕೂಡ ಆಗಿದೆ ಅಂತ ಹೇಳೋ ವಿಚಾರ ಕಳೆದ ಬಾರಿಯೇ ಎಲ್ಲ ಕಡೆ ಹೋಗಿ ಅವರು ಗುದ್ದಲಿ ಪೂಜೆಯನ್ನು ಕೂಡ ಮಾಡಿದ್ದಾರೆ. ಅದು ಖಂಡಿತವಾಗಿ ಆಗುತ್ತೆ. ಯಾಕೆಂದರೆ ನಮ್ಮ ಶಾಸಕರು ಇನ್ನಷ್ಟು ಅನುದಾನ ತರ್ತಾರೆ ಅಂತ ಹೇಳುವಂಥ ಭರವಸೆ ಇದೆ. ಆ ತಂದೆ ತರ್ತಾರೆ. ಯಾಕೆಂದರೆ ಈ ಮಳೆ ಕಳೆದ ತಕ್ಷಣವೇ ಪುನಃ ಅನುದಾನ ತಂದು ಪುನಃ ಕಾಮಗಾರಿಗೆ ಚಾಲನೆ ಕೊಡ್ತೀನಿ ಅಂತ ಹೇಳೋ ವಿಚಾರ ಕೂಡ ಹೇಳಿದ್ದಾರೆ. ನಮ್ಮಲ್ಲಿ ಇವತ್ತು ಎಲ್ಲ ಕಾರ್ಯಕರ್ತರು ಒಂದಾಗಿದ್ದೇವೆ ನಾವು. ನಾನು ಕೂಡ ಕಾರ್ಯಕರ್ತರಲ್ಲಿ ಒಂದು ಮನವಿಯನ್ನು ಮಾಡಿಕೊಡ್ತೀನಿ ಅಂತಂದರೆ, ನಾನು ಕೂಡ ನಿಮ್ಮ ಜೊತೆಗಿರ್ತೇನೆ ಸದಾ ಕೂಡ. ಪಕ್ಷವನ್ನು ನಾವೆಲ್ಲರೂ ಕೂಡಿ ಸಂಘಟನೆ ಮಾಡುವಂತ ಹೇಳೋ ವಿಚಾರಕ್ಕೆ ಹೇಳೋಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಎಲ್ಲ ಕಾರ್ಯಕರ್ತರಿಗೂ ಮತ್ತು ಪಕ್ಷದ ಮುಖಂಡರಿಗೂ ನಾನು ಮತ್ತೊಂದು ಬಾರಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ನಿಮ್ಮ ಸಹಕಾರ ನನಗೆ ಅತಿ ಅಮೂಲ್ಯ. ನಿಮ್ಮ ಸಹಕಾರವನ್ನು ನಾನು ಬಯಸ್ತಾ ಮುಂದಿನ ದಿವಸಗಳಲ್ಲಿ ನಾವೆಲ್ಲರೂ ಕೂಡಿ ಪಕ್ಷವನ್ನು ಸಂಘಟನೆ ಮಾಡು ಮಾಡುವ ಅಂತ ಹೇಳ್ತಾ ನಿಮಗೆ ಧನ್ಯವಾದ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮತ್ತು ನಿನ್ನೆ ನಡೆದಂಥ ಕಾರ್ಯಕ್ರಮಕ್ಕೆ ಹಗಲು ರಾತ್ರಿ ಕಷ್ಟಪಟ್ಟಂಥ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಎ ಎಸ್ ಪಿ ಅವರ ಅಭಿಮಾನಿಗಳಿಗೂ ಮತ್ತೊಂದು ಬಾರಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ತೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.